ನಮಸ್ತೆ, ನಾನಿವತ್ತು Bantwal ತಾಲೂಕಿನ Vamadapadavuಲ್ಲಿದ್ದೇನೆ. ಇಲ್ಲಿ ನೀವು ನೋಡ್ತಾ ಇರೋದು ನಮ್ಮ ಊರಿನ ಅತಿ ದೊಡ್ಡ ಕೃಷಿ ಹೊಂಡ ಅಂತ ಹೇಳಿದ್ರೆ ನೀರಿನ tank. ಸಾಧಾರಣ ಒಂದು ಕೋಟಿಯ ನಲವತ್ತು ಲಕ್ಷ ಲೀಟರ್ ನೀರು ಈ ಹೊಂಡದಲ್ಲಿ ತುಂಬುತ್ತದೆ. ಮಳೆ ನೀರು ಆಶ್ರಯ, ಆದ್ರೆ ಬೋರ್ವೆಲ್ ಇಂದ ಮತ್ತೆ ಬಾವಿಯಿಂದ ಕೂಡ ಕನೆಕ್ಷನ್ ಕೊಟ್ಟಿದ್ದಾರೆ. ಹೇಳಿದ್ರೆ ಈಗ tank ರೆಡಿ ಆದಷ್ಟೇ ಸ್ವಲ್ಪ ದಿನದ ಹಿಂದೆ. ಹಾಗಾಗಿ ಮಳೆ ಎಲ್ಲಿಯಾದ್ರೂ ಇಲ್ಲದಿದ್ರೆ ಅಥವಾ ಮಳೆ ಕಡಿಮೆ ಬಂದ್ರೆ ಅಂತ ಹೇಳಿಕೊಂಡು ಅದರಿಂದ ಕೂಡ ಕನೆಕ್ಷನ್ ಕೊಟ್ಟಿದ್ದಾರೆ. ಆದ್ರೆ ಬರುವ ವರ್ಷದಿಂದ ಮಳೆ ನೀರಿನ ಆಶ್ರಯದಲ್ಲಿ ಈ ತೋಟ ನೋಡಿಕೊಳ್ಳುವ ಹಾಗೆ ಸಾಧಾರಣ ಆರು ಸಾವಿರದ ಮುನ್ನೂರು ಅಡಿಕೆ ಗಿಡ ನೆಟ್ಟಿದ್ದಾರೆ. ಕೇವಲ ಈ ಟ್ಯಾಂಕಿಂದ ನೀರು ನೀರಾವರಿ ವ್ಯವಸ್ಥೆ ಮಾಡಿದ ಹಾಗೆ. ಈ ಟ್ಯಾಂಕಿ ಸಾಧಾರಣ ನೂರ ಎಂಬತ್ತು ಅಡಿಗಳಷ್ಟು ಉದ್ದ, ನೂರು ಅಡಿಗಳಷ್ಟು ಅಗಲ ಮತ್ತೆ ಮೂವತ್ತೆರಡು ಅಡಿಯಷ್ಟು ಆಳ ಇದೆ. ಹೇಳಿದ್ರೆ ಈ ಸೈಡ್ ಈ ರೀತಿ ಸ್ಲೋಪ್ ಆಗಿ ಕೆಳಗೆ ಹೋಗ್ತದೆ. ನೀವು ಅದನ್ನು ಡೈರೆಕ್ಟ್ ಆಗಿ ಕ್ಯಾಲ್ಕುಲೇಷನ್ ಮಾಡಿದ್ರೆ ಸಾಧಾರಣ ಒಂದು ಕೋಟಿಯ ಅರವತ್ತು ಲಕ್ಷ ಲೀಟರ್ ನೀರೆಲ್ಲ ಹಿಡಿಬಹುದು. ಆದ್ರೆ ಈ ರೀತಿ ಇರುವ ಕಾರಣ ಸಾಧಾರಣ ಒಂದು ಕೋಟಿಯ ನಲವತ್ತು ಲಕ್ಷ ಲೀಟರ್ನಷ್ಟು ನೀರು ಹಿಡಿತದೆ. ನಮ್ಮ ಇವಾಪರೇಷನ್ ಅಂತ ಹೇಳ್ತೇವಲ್ಲ, ಸಾಧಾರಣ ಈ ನೀರು ಆವಿಯಾಗೋದು ಬೇಸಿಗೆಯಲ್ಲಿ ಸಾಧಾರಣ ಒಂದು ಹತ್ತರಿಂದ ಹದಿನೈದು ಪರ್ಸೆಂಟಿನಷ್ಟು ಇರ್ಬೋದು ಈ ಜಾಗದಲ್ಲಿ. ನಮ್ಮ ಗಾಳಿ, ನಮ್ಮ ಬಿಸಿಲು ನೋಡಿಕೊಂಡು ಈ ಎಷ್ಟು ಆವಿಯಾಗ್ತದೆ ಅಂತ ಹೇಳಿ ಕ್ಯಾಲ್ಕುಲೇಷನ್ ಮಾಡುದು. ಈ ಒಂದು ಲಕ್ಷದ ನಲ್ವತ್ತು ಸಾವಿರ ಒಂದು ಕೋಟಿಯ ನಲ್ವತ್ತು ಲಕ್ಷ ಲೀಟರ್ನಲ್ಲಿ ಸಾಧಾರಣ ಹದ್ ಹದ್ನಾಲ್ಕು ಲಕ್ಷ ಲೀಟರ್ನಷ್ಟು ಇವಾಪರೇಷನ್ ಆದ್ರೆ ಅಂತ ಹೇಳಿದ್ರೆ ಆವಿಯಾದ್ರೂ ಕೂಡ ಒಂದು ಕೋಟಿಯ ಇಪ್ಪತ್ತೈದು ಲಕ್ಷ ಲೀಟರ್ ನೀರಾದ್ರೂ ಸಿಕ್ಕೇ ಸಿಗ್ತದೆ ಇರಿಗೇಷನ್ಗೆ. ಈ ಜಾಗದಲ್ಲಿ ನಾನು ಹೇಳಿದೆಲ್ಲ ಸಾಧಾರಣ ಆರು ಸಾವಿರದ ಮುನ್ನೂರು ಅಡಿಕೆ ಗಿಡ ನೆಟ್ಟಿದ್ದಾರೆ. ಅದರಲ್ಲಿ ಮೂರು ಶಿಫ್ಟ್ ಹೋಗುವಾಗೆ ನಾವು ನೀರಾವರಿ ವ್ಯವಸ್ಥೆ ಮಾಡಿದ್ದೇವೆ. ಮೂರು ಶಿಫ್ಟ್ನಲ್ಲಿ ಡ್ರಿಪ್ ಇರಿಗೇಷನ್ ಆಗ್ತದೆ. ಒಂದು ಗಿಡಕ್ಕೆ ಎಂಟು ಲೀಟರ್ನ ಎರಡು ಡ್ರಿಪ್ಪರ್ ಹಾಕಿದ್ದೇವೆ, ಹದಿನಾರು ಲೀಟರ್ನಷ್ಟಾಯಿತು ಅಂತ ಹೇಳಿದ್ರೆ ಆರು ಸಾವಿರ ಗಿಡಗಳಿಗೆ, ಆರು ಸಾವಿರದ ಮುನ್ನೂರು ಗಿಡಗಳಿಗೆ ಒಂದು ದಿನಕ್ಕೆ ಒಂದು ಲಕ್ಷದಷ್ಟು ನೀರು ಬೇಕು ಈ ಜಾಗದಲ್ಲಿ. ಅಷ್ಟಾಗಿ ನಾವು ಕ್ಯಾಲ್ಕುಲೇಷನ್ ಮಾಡುವಾಗ ನಾಲ್ಕು ತಿಂಗಳಿನಷ್ಟು ಕಾಲಕ್ಕೆ ಈ ಟ್ಯಾಂಕಿಂದ ನೀರಾವರಿ ವ್ಯವಸ್ಥೆ ಸಂಪೂರ್ಣವಾಗಿ ಮಾಡ್ಬೋದು. ಯಾವುದೇ ಬೋರು ಅಥವಾ ಕೆರೆ ಅಥವಾ ಬೇರೆ ಯಾವುದೇ ಆ, ನದಿ ಮತ್ತೆ ಬಾವಿಯ ಮೂಲದಿಂದ ಅಲ್ಲದೆ ಬರೀ ಈ ಟ್ಯಾಂಕಿನಿಂದ ನಾವು ನೀರಾವರಿ ವ್ಯವಸ್ಥೆ ಮಾಡ್ಬೋದು. ಹಾಗಾಗಿ ಬರೀ ಮಳೆಯಿಂದ ನಾವು ಈ ಜಾಗದಲ್ಲಿ ನೀರಾವರಿ ವ್ಯವಸ್ಥೆ ಮಾಡ್ಲಿಕ್ಕೆ ಆಗ್ತದೆ. ಹಾಗಾಗಿ ನಮ್ಮ ಜಾಗದಲ್ಲಿ ಎಷ್ಟು ಗಿಡಗಳಿವೆ, ನಾವು ಎಷ್ಟು ನೀರು ಕೊಡ್ಬೇಕಾಗ್ತದೆ ಅಂತೇಳಿ ನೋಡಿಕೊಂಡು ನಮ್ಮ ಜಾಗದಲ್ಲಿ ನಾವು ಟ್ಯಾಂಕಿಯ ವ್ಯವಸ್ಥೆ ಮಾಡ್ಬೇಕು. ಟ್ಯಾಂಕಿ ಅಂತ ಹೇಳಿದ್ರೆ ಕೃಷಿ ಹೊಂಡದ ವ್ಯವಸ್ಥೆ ಮಾಡಿಕೊಳ್ಬೇಕಾಗ್ತದೆ. ಕಿಂಗ್ಸ್ಟನ್ ಹೇಳುವ ಕಂಪನಿಯ H D P sheet use ಮಾಡಿದ್ದಾರೆ. ಈ ಟ್ಯಾಂಕಿ ಪೂರ್ಣವಾಗಿ ಆಗ್ಲಿಕ್ಕೆ ಅರ್ತ್ ವರ್ಕ್ ಮತ್ತೆ ಈ ಸೈಡಿನ ಬೇಲಿ ಮತ್ತೆ ಶೀಟ್ ಎಲ್ಲವೂ ಸೇರಿ ಸಾಧಾರಣ ಹನ್ನೆರಡು ಲಕ್ಷ ಖರ್ಚು ಬಿದ್ದಿರ್ಬೋದಂತೆ ಇವರಿಗೆ. ಇಷ್ಟು ದೊಡ್ಡ ಟ್ಯಾಂಕಿ ಮಾಡ್ತಾ ಇರುವಾಗ ನಾವು ಪ್ರೊಟೆಕ್ಷನ್ ಕೂಡ ಮಾಡ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಯಾವುದೇ ಪ್ರಾಣಿಗಳು ಬಂದು ನೀರಿಗೆ ಬಿದ್ರೂ ತೊಂದ್ರೆ, ಮನುಷ್ಯರು ಬಿದ್ರೂ ತೊಂದ್ರೆ, ಅಥವಾ ಪ್ರಾಣಿಗಳು ಆ ಎಚ್ ಡಿ ಪಿ ಶೀಟ್ ಅನ್ನು ಕಚ್ಚಿ ಹರಿದ್ರು ಕೂಡ tank ಡ್ಯಾಮೇಜ್ ಆಗುವ ಚಾನ್ಸ್ ಇದೆ. ಹಾಗಾಗಿ ನಾವು ಸುತ್ತಲೂ ಬೇಲಿ ವ್ಯವಸ್ಥೆ ಮಾಡಬೇಕು. ಆ ಕಬ್ಬಿಣದ ಸರಳು ಹಾಕ್ಬೋದು ಅಥವಾ ಈ ರೀತಿಯ ಪ್ಲಾಸ್ಟಿಕ್ ಮೆಶ್ ಕೂಡ ಕಟ್ಬೋದು. ಯಾವುದೇ ಕಾರಣಕ್ಕೆ ಪ್ರಾಣಿಗಳು ಒಳಗೆ ಹೋಗದಿರುವಂತೆ ನಾವು ಜಾಗ್ರತೆ ಮಾಡಿಕೊಳ್ಬೇಕಾಗ್ತದೆ.
ನೀರಾವರಿ ವ್ಯವಸ್ಥೆಗೆ ಬಂದ್ರೆ ಸಂಪೂರ್ಣವಾಗಿ ಜೈನ್ ಕಂಪನಿಯ ಡ್ರಿಪ್ ಇರಿಗೇಷನ್ ಮಾಡಿದಂತದ್ದು. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಸ್ಕ್ರೀನ್ ಫಿಲ್ಟರ್ ಇದೆ, ಫರ್ಟಿಗೇಷನ್ tank ಇದೆ, ಮೂರು ಜಾಗಕ್ಕೆ ವಾಲ್ವ್ಗಳ ಮುಖಾಂತರ ನೀರು ಹೋಗ್ತಾ ಇರುವಂತದ್ದು. ನನ್ನ ಹೆಚ್ಚಿನ ವಿಡಿಯೋದಲ್ಲಿ ನೀವು ಸ್ಯಾಂಡ್ ಫಿಲ್ಟರ್ ಕೂಡ ನೋಡಿರ್ಬೋದು. ಈ ಜಾಗ ಇಷ್ಟು ದೊಡ್ಡದಿದ್ರು ಕೂಡ ನಾವಿಲ್ಲಿ ಸ್ಯಾಂಡ್ ಫಿಲ್ಟರ್ ಯೂಸ್ ಮಾಡ್ಲಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಕೆಸರು ಬರುವ ಸಂಭವ ಇಲ್ಲ, ಫೆರಸ್ ಬರುವ ಸಂಭವ ಇಲ್ಲ, ಹೊಯ್ಗೆ ಬರುವ ಸಂಭವ ಇಲ್ಲ. ಯಾಕಂತ ಹೇಳಿದ್ರೆ tank ಇಂದ ನೀರು ಬರುವಂತದ್ದು, ಏನೇ ಮಣ್ಣು ಕಸ ಕಡ್ಡಿ ಬರೋದಿದ್ರು ಕೂಡ ಅದು ಅಡಿಯಲ್ಲಿ ಸೆಟ್ಲ್ ಆಗಿರ್ತದೆ. ಹಾಗಾಗಿ ನಮ್ಗೆ ಮಾಮೂಲಿ ಫಿಲ್ಟರ್ ಸಾಕಾಗ್ತದೆ. ಇರಿಗೇಷನ್ ವ್ಯವಸ್ಥೆ ಕೂಡ ಸೆಂಟ್ರಲೈಸ್ಡ್ ಆಗಿದೆ. ಮೂರು ಪಾರ್ಟ್ ಆಗಿ ಇಲ್ಲಿ ಡ್ರಿಪ್ ಇರಿಗೇಷನ್ ಆಗುವಂತದ್ದು, ಅದು ಮೂರು ವಾಲ್ವು ಕೂಡ ಈ ಜಾಗದಲ್ಲೇ ಆಗುವಂತೆ ನೋಡಿದ್ದೇವೆ. ಎಲ್ಲಿಯಾದ್ರೂ ಮುಂದೆ ಆಟೋಮೇಷನ್ ಮಾಡದಿದ್ರು ಕೂಡ ಈ ಜಾಗದಲ್ಲಿ ನಾವು ಸೊಲ್ನೈಡ್ ವಾಲ್ವುಗಳನ್ನು ಫಿಟ್ ಮಾಡಿದ್ರೆ ಆಯ್ತು. ಎರಡೂವರೆ ಇಂಚಿನ ಮೈನ್ ಲೈನ್ ಬರ್ತದೆ. ನಂತರ ಎರಡು ಇಂಚು, ಒಂದೂವರೆ ಇಂಚು, ಒಂದು ಕಾಲು ಇಂಚು ಈ ರೀತಿಯಲ್ಲಿ ಟೆಲಿಸ್ಕೋಪಿಕ್ ಆಗಿ ಪಿ ವಿ ಸಿ ಪೈಪ್ ಹೋಗ್ತದೆ, ರೆಡ್ಯೂಸ್ ಆಗಿಕೊಂಡು ಹೋಗ್ತದೆ. ಅದರಲ್ಲಿ ಸ್ಟಾರ್ಟರ್ ಬುಷ್ ಕೊಟ್ಟು ನಾವು ಸಿಕ್ಸ್ಟೀನ್ ಎಂ ಎಂ ಲ್ಯಾಟ್ರಲ್ ತೆಗೆದಿದ್ದೇವೆ. ಒಂದು ಗಿಡಕ್ಕೆ ಎಂಟು ಲೀಟರ್ನ ಎಸ್ ಸಿ ಪಿ ಸಿ ಅಂತ ಹೇಳಿದ್ರೆ self cleaning pressure compensated dripper ಅನ್ನು ಕೊಟ್ಟಿದ್ದೇವೆ. ಎಂಟು ಪಾಯಿಂಟ್ ನಾಲ್ಕು ಲೀಟರ್ ಒಂದು ಡ್ರಿಪ್ಪರ್ ಅಲ್ಲಿ ಹೋಗ್ತದೆ. ಹಾಗಾದ್ರೆ ಗಂಟೆಗೆ ಸಾಧಾರಣ ಒಂದು ಗಿಡಕ್ಕೆ ಹದಿನಾರು ಪಾಯಿಂಟ್ ಎಂಟು ಲೀಟರ್ ನೀರು ಸಿಕ್ಕಿದಷ್ಟಾಯ್ತು. ಈ ವಿಡಿಯೋ ನಿಮಗೆ ಸರಿಯಾದ ಮಾಹಿತಿ ಕೊಟ್ಟಿದೆ ಅಂತ ಹೇಳಿ ತಿಳ್ಕೊಳ್ತೇನೆ. ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೂ ಹಂಚಿಕೊಳ್ಳಿ. ಧನ್ಯವಾದಗಳು.